ಫ್ರೆಂಡ್ಸ್, ಒಂದು ಬೌಲ್ ತೊಗೊಳ್ಳಿ ಫಸ್ಟು. ನೆಕ್ಸ್ಟ್ ನಾನಿಲ್ಲಿ ಪ್ಯಾರಾಚೂಟ್ ಆಯಿಲ್ ತೊಗೊಂಡಿದ್ದೀನಿ. ಇದು 10 ರುಪೀಸು. ಇದರಲ್ಲಿ ಏನಾದರೂ ನೀರು ಥರ ಇದ್ದರೆ ಒರೆಸ್ಕೊಳ್ಳಿ. ಓನಪ್ಪ ಬೇಕಾ? ಕೊಟ್ಟೆ ತಡಿ, ಕೊಡ್ತೀನಿ. ಇದು ಫುಲ್ಲು ಹಾಕ್ತಿದ್ದೀನಿ ನಾನು. ಇದು 10 ರೂಪಾಯಿ ಅಷ್ಟೇ. ಸುಮ್ಮನೆ ಇರ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಏನು ಮಿಕ್ಸ್ ಮಾಡ್ತೀನಿ ಅಂದರೆ, ನಮ್ಮ ಕೂದಲು ಉದ್ದ ಬೆಳಿಬೇಕು, ಚೂರು ಡ್ಯಾಮೇಜ್ ಆಗಬಾರ್ದು, ತಲೆನೋವಿದೆ, ನೀಟಾಗಿ ಹೋಗಬೇಕು ಅನ್ನೋರು ಇದು ಜಸ್ಟ್ 1 ರೂಪಾಯಿ ಅಷ್ಟೇ ಗಾಯ್ಸ್. ನವರತ್ನ ಹೇರ್ ಆಯಿಲ್ ಅಂತ. ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ ನಮಗೆ. ತಲೆನೋವು ಏನಾದರೂ ಆದರೆ ರಿಲ್ಯಾಕ್ಸ್ ಆಗೋಕ್ಕೆ ಬೆಸ್ಟ್ ಅನ್ಬೋದು.
ಅಮ್ಮ ಅಮ್ಮ ತುಂಬ.
ತುಂಬ ಅಂತೆ ನೋಡಿ, ನಮ್ಮ ಪಾಪು ಕೂಡ ಹೇಳ್ತಿದ್ದಾಳೆ ನನಗಿವತ್ತು ತುಂಬಾ ತಲೆನೋವಿದೆ. ಸೊ ನಾನು ಹಾಗಾಗಿ
ಪಚ್ಚ.
ಎಷ್ಟು ಯೂಸ್ ಮಾಡೋಣಪ್ಪ?
ಪವಂತು.
9 ಯೂಸ್ ಮಾಡೋಣ. ತುಂಬ ಬೆನಿಫಿಟ್ ಇದೆ ಗಾಯ್ಸ್. ಇದರಲ್ಲಿ ಹಿಂದೆನೇ ಇದ್ರದ್ದು ಇಂಗ್ರೀಡಿಯೆಂಟ್ ಏನೇನು ಯೂಸ್ ಮಾಡಿರ್ತಾರೆ ಪ್ರತಿಯೊಂದು ಬರೆದಿರ್ತಾರೆ.
ಏಯ್ ಓಯ. ಚೆನ್ನ.
ಓನಪ್ಪ,
ನನ್ನ.
ಪ್ರತಿ ದಿವಸ ಒಂದು ಯೂಸ್ ಮಾಡ್ತಾಯಿದ್ದೆ, ಬಟ್ ಇವತ್ತು 2 ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ನನಗೆ, ಸ್ವಲ್ಪ ಟೆನ್ಷನ್ ಆಗಿದೆ. ನಿಮಗೂ ಆ ಥರ ಟೆನ್ಷನ್ ಇದೆ?
ಫ್ರೆಂಡ್ಸ್, ನಾನಿವತ್ತೇನಕ್ಕೆ Navratna hair oil Parachute hair oil ಜೊತೆ ಬೆರೆಸಿದ್ದೀನಿ ಅಂತ ಫಸ್ಟೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಮಗೆ ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಅಂದರೆ ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ನಮಗೇನಾದರೂ ಸ್ಟ್ರೆಸ್ ಆಗಿದ್ದರೆ, ರಿಲ್ಯಾಕ್ಸ್ ಬೇಕಾಗಿದ್ದರೆ, ರಿಲ್ಯಾಕ್ಸ್ಟಿಕ್ ಬೇಕಿದ್ದರೆ ಖಂಡಿತ ನೀವು ನವರತ್ನ ಹೇರ್ ಆಯಿಲ್ ಹಚ್ಕೊಳ್ಳಿ. ಅದು ಜಸ್ಟ್ ಅಡ್ವರ್ಟೈಸ್ಮೆಂಟ್ ಅಷ್ಟೇ ಅಂದ್ಕೊಂಡಿದ್ದೆ ನಾನು. ಬಟ್ ಲಾಸ್ಟ್ ಟೈಮ್ ಒಂದು ಸತಿ ಯೂಸ್ ಮಾಡಿದೆ, ಇದು ಎರಡನೇ ಟೈಮ್ ಯೂಸ್ ಮಾಡ್ತಿರೋದು. ನನಗೆ ಅನ್ನಿಸ್ತು ನಿಜವಾಗ್ಲೂ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಅದು ನಾನು ನೆತ್ತಿಗೆ ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಗಾಯ್ಸ್, ನೆತ್ತಿ ಎಷ್ಟು ಬೇಗ ಹೀರ್ಬಿಡುತ್ತೆ ಗೊತ್ತಾ, ಒಂಥರ ತಣ್ಣಗಾಗತ್ತೆ. ನವರತ್ನ ತುಂಬ ಅಂದರೆ ತುಂಬಾ ಕೂಲ್ ಆಗುತ್ತೆ ಮತ್ತು ತುಂಬ ಕೋಲ್ಡ್ ಅನ್ಬೋದು. ನೀಟಾಗಿ ಫಸ್ಟ್ ನಾನು ಹೇರ್ ಆಯಿಲ್ ಇದೇ ಥರ ಅಪ್ಲೈ ಮಾಡೋದು. ಫಸ್ಟ್ ಹಿಂದೆ ಎಲ್ಲ ನೀಟಾಗಿ ಅಪ್ಲೈ ಮಾಡ್ತೀನಿ. ಯಾವಾಗಲೂ ಅಷ್ಟೇ ಈ ರೀತಿ ಮುಂದೆ ಕೂದಲು ಹಾಕ್ಕೊಂಡು ನೀಟಾಗಿ ಪ್ರತಿಯೊಂದು ಕೂದಲಿಗೂ ಅಪ್ಲೈ ಆಗಬೇಕು, ಆ ರೀತಿ ಅಪ್ಲೈ ಮಾಡ್ತೀನಿ ಗೈಸ್. ನಾನು ಆಗಲೇ ಹೇಳ್ದಂಗೆ ನಿಮಗೆ ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಏನೇ ಸ್ಟ್ರೆಸ್ ಇದ್ದರೂ ಇದನ್ನು ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಆ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಗ ಎಲ್ಲ ಕಡೆ ಅಪ್ಲೈ ಆಗುತ್ತೆ. ಅದು ಸ್ವಲ್ಪ ಇರೋದ್ರಿಂದ ಆ್ಯಂಡ್ ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಸ್ವಲ್ಪ ಕೊಡ್ತಾರಲ್ವ, ನಾನು 1 ರೂಪಾಯಿ ಪ್ಯಾಕೆಟ್ ತಂದಿರೋದು.
ಜಾಸ್ತಿ ಅಷ್ಟು ಫುಲ್ಲು ಹಚ್ಕೊಳ್ಳೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ನಾನು ಪ್ಯಾರಾಚೂಟ್ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಗಾಯ್ಸ್, ನನ್ನ ಹೇರ್ ರುಟೀನ್ ಚೇಂಜ್ ಆಗಿದೆ. ಹರಳೆಣ್ಣೆಯಿಂದ ಪ್ಯಾರಾಚೂಟಿಗೆ ಬಂದಿದ್ದೀನಿ ಅಂತ ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಯಾಕೆಂದರೆ ಕೂದಲು ಉದ್ದ ಬೆಳೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಯಾರಾಚೂಟ್ ಆಯಿಲ್ ಹಚ್ಚಿದ್ರೆ ಬೇಗ ಉದ್ದ ಬೆಳೆಯುತ್ತೆ. ಸೊ ಹಾಗಾಗಿ ನಾನು ಪ್ಯಾರಾಚೂಟ್ ಯೂಸ್ ಮಾಡ್ತಾ ಇರೋದು. ಇದನ್ನು ಟ್ರೈ ಮಾಡಿ ನವರತ್ನ ಅಂತೀನಿ. ಇದರಿಂದ ಇನ್ನೂ ಏನೇನು ಬೆನಿಫಿಟ್ಸ್ ಇದೆ ಅಂತ ಬನ್ನಿ ನಿಮಗೆ ಹೇಳ್ತೀನಿ. ಫ್ರೆಂಡ್ಸ್, ಫಸ್ಟ್ ಹೇಳಬೇಕು ಅಂದರೆ ನವರತ್ನ ಹೇರ್ ಆಯಿಲ್ ಯೂಸ್ ಮಾಡೋದ್ರಿಂದ ಕೂದಲು ಶಾಂತವಾಗಿರುತ್ತೆ. ಅಂದರೆ ತುಂಬ ಕೂಲಾಗಿರೋದ್ರಿಂದ ತುಂಬ ಅಂದರೆ ತುಂಬಾ ಕೋಲ್ಡ್ ಆಗುತ್ತೆ. ಫ್ರೆಂಡ್ಸ್, ನವರತ್ನ ಹೇರ್ ಆಯಿಲ್ ಒಂದು ಆಯುರ್ವೇದಿಕ್ ಆಯಿಲ್ ಆಗಿರೋದ್ರಿಂದ ನೆತ್ತಿಗೆ ಯಾವ ರೀತಿ ನಾನು ಅಪ್ಲೈ ಮಾಡ್ತೀನಿ ಆ ಥರ ಅಪ್ಲೈ ಮಾಡಿದ ತಕ್ಷಣ ತುಂಬ ಅಂದರೆ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಅಂದರೆ ಬೇಗ ಎಣ್ಣೆ ಹೀರ್ಕೊಂಬಿಡುತ್ತೆ. ಇದನ್ನು ನಮ್ಮ ಪಾಪು ಕೂಡ ನಾನು ಯೂಸ್ ಮಾಡ್ತಿದ್ದೀನಿ. ಮತ್ತು ನಿಮಗೆ ದೈನಂದಿನವಾಗಿ ನೀವೇನೇ ಕೆಲಸ ಮಾಡಿರ್ಬೋದು ಅಥವಾ ಮಾನಸಿಕವಾಗಿ ಸ್ಟ್ರೆಸ್ ಇದ್ದರೆ ಇದನ್ನು ಯೂಸ್ ಮಾಡಿ ಅಂತ ನಾನು ಫಸ್ಟಿಗೆ ಹೇಳ್ತಿದ್ದೀನಿ ಮತ್ತು ಈಗಲೂ ಕೂಡ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ಅದ್ರ ಜೊತೆಗೆ ತಲೆನೋವು ಆಗಿರ್ಬೋದು, ಆಯಾಸ ಆಗಿರ್ಬೋದು, ಉದ್ವೇಗ ಆಗಿರ್ಬೋದು ಕಡಿಮೆ ಮಾಡುತ್ತೆ. ಆ್ಯಂಡ್ ನಿದ್ದೆ ಬರಲ್ಲ ಅಂದರೆ ನೀವು ನವರತ್ನ ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಂಡು ಮಲಗಿದ್ರೆ ಸಾಕು, ಬೇಗ ಅಂದರೆ ಬೇಗನೆ ನಿಮಗೆ ನಿದ್ದೆ ಬರುತ್ತೆ. ಆ್ಯಂಡ್ ಇದ್ರದ್ದು ಬೆನಿಫಿಟ್ಸ್ ಇಷ್ಟಿದೆ ಗೈಸ್. ಆ್ಯಂಡ್ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇದೆ ಆಗಲ್ಲ, ಏಕೆಂದರೆ ಇದೊಂದು ಆಯುರ್ವೇದಿಕ್ ಆಯಿಲು. ಇದರಲ್ಲಿ 9 ಥರ ಗಿಡಮೂಲಿಕೆ ಯೂಸ್ ಮಾಡಿರ್ತಾರೆ, ಅದ್ರ ಹಿಂದೆಯೇ ಬರೆದಿರ್ತಾರೆ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನೀವು ಓದ್ಕೋಬೋದು. ನಮ್ಮ ಬೇಬಿ ಅಂದರೆ ಫುಲ್ ಹ್ಯಾಪಿ. ಅವಳದಿದು ಹೇರ್ ಸ್ಟೈಲ್ ಇದೆ, ಹೆಬ್ಬುಲಿ ಹೇರ್ ಕಟ್ಟಿಂಗ್ ಗಾಯ್ಸ್. ಹೆಂಗೆ ಹಾಳಾಗ್ಬಿಟ್ಟಿದೆ ನೋಡಿ. ತುಂಬ ಚೆನ್ನಾಗಿತ್ತು ಮಾಡಿಸಿದ ದಿವಸ. ಅದು ನಿಮಗೆ ವೀಡಿಯೋ ಮಾಡೋಕ್ಕಾಗಿಲ್ಲ ಆದರೆ ಮಾಡಿಸಿದಾಗ. ಈಗ ಒಂದು ಸ್ವಲ್ಪ ಫ್ರಂಟ್ ಜಾಸ್ತಿ ಬಂದುಬಿಟ್ಟಿದೆ. ಈಗ ಅವಳಿಗೆ ಹಚ್ಚಿದ್ಮೇಲೆ ಅವಳಿಗೆ ಯಾವಾಗಲೂ ಅಷ್ಟೇ, ನಾನು ಹಚ್ಚಿದ್ಮೇಲೆ ಅವಳಿಗೆ ಹಚ್ತೀನಿ. ಬಟ್ ಇವತ್ತು ಫಸ್ಟೇ ಹಚ್ತಾ ಇದ್ದೀನಿ, ಯಾಕೆಂದರೆ ಅವಳು ಎಲ್ಲೆಲ್ಲಾದರೂ ಹೋಗ್ಬಿಡ್ತಾಳೆ ಅಂತ. ಗೈಸ್, ನಾನು ಯಾವ ರೀತಿ ಇವತ್ತು ಹೇರ್ ಆಯಿಲ್ ಅಪ್ಲೈ ಮಾಡ್ತಿದ್ದೀನಿ, ನೀವು ಅದೇ ಥರ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಗೈಸ್, ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನೇನು ಮಾಡಿದ್ದೀನಿ ಅಂದರೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತ ನೀವು ನೋಡಿರ್ತೀರ. ಪ್ರತಿಯೊಂದು ಕೂದಲು ತೊಗೊಂಡು ಪ್ರತಿಯೊಂದು ಸ್ಕ್ರಾಫ್ಗೂ ತೊಗೊಂಡು ನೀಟಾಗಿ ಅಪ್ಲೈ ಮಾಡ್ತಿದ್ದೀನಿ. ನೀವು ಇದೇ ಥರ ಅಪ್ಲೈ ಮಾಡಿ. ಆ್ಯಂಡ್ ಇದನ್ನು ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು. ಒಂದೊಳ್ಳೆ ಮಸಾಜ್ ಆಗುತ್ತೆ, ಇದೊಂಥರ ಸ್ಟ್ರೆಸ್ ಕಡಿಮೆ ಮಾಡುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ರಿಲ್ಯಾಸ್ಟಿಕ್ ಆಗುತ್ತೆ, ಕೋಲ್ಡ್ ಆಗುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ರೀಫ್ರೆಶ್ ಥರ ಫೀಲ್ ಆಗುತ್ತೆ ಗಾಯ್ಸ್. ಇದು ಬಾಯ್ಸು ಯೂಸ್ ಮಾಡ್ಬೋದು, ಗರ್ಲ್ಸ್, ದೊಡ್ಡೋರು, ಚಿಕ್ಕವರು ಎಲ್ಲರೂ ಯೂಸ್ ಮಾಡ್ಬೋದು. ಓಕೆ ಗಾಯ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಈ ವ್ಲಾಗ್ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ನೆನ್ನೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಮಲಗಿದೆ. ತುಂಬ ಅಂದರೆ ತುಂಬಾ ತಲೆ ನೋವ್ತಾಯಿತ್ತು.
ಏನಂತಾರಲ್ಲ, ಮೈಂಡೇ ಫ್ರೆಶ್ ಇರಲಿಲ್ಲ. ಸೊ ಈಗ ಪರವಾಗಿಲ್ಲ, ಸ್ವಲ್ಪ ಹುಷಾರಿಲ್ದಂಗೆ ಬೇರೆ ಆಗಿತ್ತು ನನಗೆ. ಸೊ ಹಾಗಾಗಿ ಅದು ನಾನು ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಬೆಳಗ್ಗೆ ಇವಾಗ ಟೈಮ್ 9 ಗಂಟೆಗೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನಾನ ಆಯಿತು, ಬೇಜಾರು ಮಾಡ್ಕೊಂಡಿದ್ದು ನಮ್ಮ ಪಾಪ. ಹಾಂ, ಎಸ್, ಸ್ನಾನ ಆಯಿತು. ಸ್ನಾನ ಆಗಿ ತಿಂಡಿಕಿನ ಮುಂಚೆ ಒಂದು ಟ್ಯಾಬ್ಲೆಟ್ ತಿನ್ನಬೇಕಿತ್ತು, ಟ್ಯಾಬ್ಲೆಟ್ ತಿಂದು ಇವಾಗ ಸುಮ್ಮ ಕೂತಿದ್ದೀನಿ. ಟಿಫನ್ ಮಾಡಿದ್ದೀನಿ. ಟಿಫನ್ ಬಂದು ಅವಲಕ್ಕಿ ಮಾಡಿದ್ದೀನಿ, ತಿನ್ನಬೇಕು. ಇವಾಗ ಒಂಥರ ಮೈಂಡ್ ಫ್ರೆಶ್ ಅನಿಸ್ತಾ ಇದೆ, ನೋಡೋಣ. ಓಕೆ ಆಗಿದ್ದೀನಿ ಈಗ. ಆ್ಯಂಡ್ ಬೇಬಿ ಬೈ, ಕೂತ್ಕೊ. ಹಾಂ, ಲೈಟ್ ಹಾಕಿದ್ದೀನಿ, ಡೋರೆಲ್ಲ ಫುಲ್ಲು ಕ್ಲೋಸ್ ಮಾಡಿದ್ದೀನಿ ಮನೆಯಲ್ಲಿ. ಲೈಟ್ ಹಾಕಿರೋದಕ್ಕೆ ಲೈಟ್ ಅಂತಿದ್ದಾಳೆ, ಕಾಣಿಸ್ಬೇಕಲ್ಲ. ಸೊ ಆಗ ಹ್ಞೂ ಹಾಯ್ ಮಾಡು.
ಅಮ್ಮ
ಹಾಂ, ಲೈಟ್ ಕೆಡ್ಸೋಣ, ಲೈಟ್ ಕೆಡಿಸ್ಬೇಕಂತೆ, ಲೈಟ್ ಕೆಡಿಸ್ಬೇಕಂತೆ. ಈಗ ಟಿಫನ್ ಮಾಡಬೇಕು. ನೋಡಿ ಈ ರೀತಿ ಕಾಣಿಸುತ್ತೆ ಲೈಟ್ ಆಫ್ ಮಾಡಿದ್ರೆ, ಕಾಣಿಸಲ್ಲ. ಆಫ್ ಮಾಡಿದ್ನಲ್ಲ. ಸೊ ಇವಾಗ ಟಿಫನ್ ಮಾಡಬೇಕು, ಬನ್ನಿ ಟಿಫನ್ ಮಾಡೋಣ. ಯಾಕೆ ಚಿನ್ನಿ? ಹಾಂ, ಲೈಟ್ ಹಾಕು ಹಾಕು ಆಫ್ ಮಾಡು, ಹಾಕು ಆಫ್ ಮಾಡು, ಇದೇ ನಮ್ಮ ಪಾಪುದು. ಏನೋ ಒಂಥರ ಬೇಜಾರಾಗ್ತಿದೆ ಗೈಸ್, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಬೇಜಾರಾಗ್ತಿದೆ. ಏನಕ್ಕೂ ಮೈಂಡ್ ಮೂಡೇ ಇಲ್ಲ. ಸೊ ಈಗ ಟಿಫನ್ ಮಾಡಬೇಕು. ಇವಾಗ 9 ಗಂಟೆ, ಇಷ್ಟು ಬೇಗ ಬೇಡ ಅಂತ ಸುಮ್ಮ ಕೂತಿದ್ದೀನಿ. ಮನೆ ಕೆಲಸ ಎಲ್ಲ ಆಯ್ತು, ಇವತ್ತು ಬುಧವಾರ. ಮನೆ ಕೆಲಸ ಎಲ್ಲ ಆಗಿದೆ, ಏನೂ ಇಲ್ಲ, ಫುಲ್ಲು ಫ್ರೀ ಇವಾಗ. ಬಟ್ಟೆ ಇವತ್ತು ಒಂದೆರಡು ಟವಲ್ ಇದೆ, ಮತ್ತು ನನ್ನ ಜೊತೆ ನಂದೊಂದು ಜೊತೆ ಬಟ್ಟೆ ಇದೆ, ನಮ್ಮ ಪಾಪದೊಂದು ಜೊತೆ ಬಟ್ಟೆ ಇದೆ. ಈಗ ಸ್ನಾನ ಮಾಡಿದ್ದು, ಇವತ್ತು ನೀರು ಬಿಡಲ್ಲ ಬುಧವಾರ. ಸೊ ಹಾಗಾಗಿ ನಾಳೆ ಬೆಳಗ್ಗೆನೇ ಬಿಡ್ತಾರೆ, ಒಗ್ದಾಕನ ಅಂದ್ಕೊಂಡು ಇವಾಗ ಸುಮ್ಮ ಕೂತಿದ್ದೀನಿ, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ. ನೋಡಿ ಇವತ್ತು ಈ ಥರ ಸಿಂಪಲಾಗಿ ಟ್ರೆಡಿಷ್ನಲಾಗಿ ಹಾಕಿದ್ದೀನಿ dress after long time. And ಇವತ್ತು ನೋಡೋಣ ಆಚೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಸ್ವಲ್ಪ ಮೈಂಡ್ ಫ್ರೆಶ್ ಮಾಡಿ ಟಿಫನ್ ಮಾಡ್ಕೊಂಡು ಮೈಂಡ್ ಫ್ರೆಶ್ ಮಾಡಿದ್ರೆ ಆಚೆ ಹೋಗೋದು. ಚಿನ್ನಿ ಬಾಯ್ಲಿ ಕುತ್ಕೋ ಕುತ್ಕೋ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಅವಳಿದ್ದಿದೆ ಆಯ್ ಮಾಡು ಅಂದರೆ ಮುತ್ಕೊಳ್ಳೋದು. ಆಯ್ ಮಾಡಪ್ಪ. ತಿಂಡಿ ಆಯ್ತಾ ಚಿನ್ನಿ? ಬಿಚ್ಚಿ ತಿಂದ? ಬಿಚ್ಚಿ ತಿಂದ? ಹ್ಞೂ,
2.
ಟೂ ಬಿಟ್ಟಾ? ಯಾರ ಹತ್ರ? ನಾನು ಅವಳ ಹತ್ರ ಮಾತಾಡಿ ಅವಳೇನಾದರೂ ಸ್ವಲ್ಪ ನಂಗೆ ಇಷ್ಟ ಆಗಿಲ್ದದ್ದು ಮಾಡಿದ್ರೆ ಟೂ ಮಾತಾಡಲ್ಲ ಅಂತ. ಹ್ಞೂ, ತೋರಿಸ್ತೀನಿ, ತೋರ್ಸೇ ತೋರಿಸು. ಟೂ ಟೂ ಬಿಡ್ತಿದ್ಯಾ? ಯಾರಿಗೆ ಯಾರಿಗೆ ಟೂ ಬಿಡ್ತಿದ್ಯಾ ಚಿನ್ನಿ? ಊಟ ಆಯ್ತಂತ ಕೇಳ ಎಲ್ರದು. ಸುಮ್ಮನೆ ಇರ್ಬೇಕು, ಉಗಿಬಾರ್ದು, ಹೊಡಿತೀನಿ. ಕೈ ತೆಗಿ. ಊಟ ಆಯ್ತಾ ಅಂತ ಕೇಳ ಎಲ್ರಿಗೂ. ಬಿಡು, ಊಟ ಆಯ್ತಾ ಅಂತ ಕೇಳು. ಈಗ ನಿಂಗೆ ಅನ್ನ ಬೇಡವಾ? ಊಟ ಬೇಡ? ಪಾಪ ನೋಡಲ್ಲ ನೀನು? ನೋಡಲ್ಲ. ಎಲ್ರದು ಊಟ ಆಯ್ತಾ ಅಂತ ಕೇಳು. ಹಾಂ, ಆಯ್ ಮಾಡು. ಊಟ ಆಯ್ತಾ ಅಂತ ಕೇಳು. ಸಾರು. ನೀನೇನು ತಿಂದೆ?
ಪಲಾವ್.
ಪಲಾವ. ಏನು ಸಾಂಬಾರು?
ಉಪ್ಪಿಟ್ಟು.
ಉಪ್ಪಿಟ್ಟಾ? ಸಾರು? ಸಾರೇನಪ್ಪ? ಏನು ಸಾರು?
ಬಚಾವ್.
ಬಸ್ಸಾರು. ಇವತ್ತು ನಿಮ್ಮ ಮನೇಲಿ ನೋಡಿ ಗಾಯ್ಸ್, ಅವಳು ಹೇಳ್ದಂಗೆ ಉಪ್ಪಿಟ್ಟು, ಬಸ್ಸಾರು, ಪಲಾವಾ.
ಪಲಾವ್.
ಎಷ್ಟು ತಿಂದೆ?
ಉಪ್ಪಿಲ್ಲ.
ಉಪ್ಪಿಲ್ಲ. ಏ, ಪಲಾವಿಗೆ ಉಪ್ಪಿಲ್ಲಂತೆ,
ಪುಲ್ಲ.
ಉಪ್ಪಿಲ್ಲಂತೆ. ಕ್ಯೂಟಿ, ಉಪ್ಪಿಲ್ಲ? ಕ್ಯೂಟಿ ಕ್ಯೂಟಿ ಕ್ಯೂಟಿ, ಉಪ್ಪಿಲ್ವಾ? ಉಪ್ಪಿಲ್ವಾ? ಯಾಕೆ? ಓ ಬಾ, ಅನ್ನ ಉಣಿಸ್ತೀನಿ ಬಾ. ಸೊ ಗಾಯ್ಸ್, ಈಗ ಲೇಟಾಗಿ ಊಟ ಮಾಡೋಣ ಅಂದ್ಕೊಂಡೆ, ತಿಂಡಿ ಲೇಟಾಗಿ ಮಾಡೋಣ. ಎದಾಚಿನಿ ತಿಂಡಿ ತರ್ತೀನಿ. ಲೇಟಾಗಿ ತಿಂಡಿ ಮಾಡೋಣ ಅಂದ್ಕೊಂಡೆ, ಬಟ್ ಇವಾಗ ತಿಂತೀವಿ. ನಾ ಯಾವಾಗಾದರೂ ತಿನ್ನಲೇಬೇಕಲ್ಲ, ಸೊ ಹಾಗಾಗಿ ಈಗ ಟಿಫನ್ ಮಾಡಿ,
ಏಟು.
ಟಿಫನ್ ಮಾಡೋದಷ್ಟೆ. ಸೊ ಬನ್ನಿ. ನಾನು ಆಗಲೇ ಹೇಳ್ದಂಗೆ ಇವತ್ತು ನಮ್ಮ ಮನೇಲಿ ಅವಲಕ್ಕಿ. ಇದು ನಂಗೆ ಇಷ್ಟ ಆಗುತ್ತೆ. ಬೆಳಗ್ಗೆ ಟೈಮು ಅಂದರೆ ನನಗೆ ಏನೂ ತಿನ್ನೋಕೆ ಇಷ್ಟ ಆಗಿದ್ದಾಗ ನಾನು ಜಾಸ್ತಿ ಇದೇ ರೆಸಿಪಿ ಮಾಡೋದು, ನಂಗೆ ಸಖತ್ ಇಷ್ಟ. ಸೊ ಹಾಗಾಗಿ ಇದನ್ನು ಮಾಡಿದ್ದೀನಿ. ಕುತ್ಕ, ಕೊಡ್ತೀನಿ. ಈಗ ನಾನು ನಮ್ಮ ಬೇಬಿ ಇಬ್ಬರು ಕುತ್ಕೊಂಡು ತಿನ್ನೋದು. ಫ್ರೆಂಡ್ಸ್, ಅವಲಕ್ಕಿ ತಿನ್ನೋದು. ಸೊ ಆಚೆ ಹೋಗಬೇಕು ಅಂತ ಹೇಳಿದ್ದೆ ನಿಮಗಾಗಲೇ. ನೋಡೋಣ, ಅದು ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ. ಯಾಕೆಂದರೆ ಈ ವ್ಲಾಗ್ ಆಲ್ರೆಡಿ ಲೆಂತ್ ಆಗಿಬಿಡುತ್ತೆ, ಒಂದು 10 ನಿಮಿಷದ ಮೇಲೆ ಆಗಿದೆ.
ಇದು ಕೊಡು.
ಸೊ ಚಿನಿ, ಏನಪ್ಪ ಇದು? ಏನಿದು ಇವಾಗ ತಿನ್ನೋದು?
ಹಂಗೆ.
ಓಕೆ ಗಾಯ್ಸ್, ಈ ಆಚೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಸಖತ್ ತಲೆನೋವು. ಹೋದರೆ ನೋಡೋಣ, ಅಟ್ಯಾಚ್ ಮಾಡ್ತೀನಿ, ಓಕೆನಾ? ಸೊ ಸುಮ್ಮನೆ ಇರ್ತೀನಿ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಬರ್ತೀನಿ. ಇಷ್ಟ ಆದರೆ like, share and comment.
ಅಮ್ಮ, ಬಾ ಬಾ ಬಾ.
And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಹಂಗೆ.
ತಡಿ ತಡಿ ತಡಿ. ಹ್ಞೂ, ತಿನ್ನು. ನೋಡಿ, my baby tiffin eating. Okay guys, bye. ನಾನು ತಿಂತೀನಿ, ನನಗೂ ಹೊಟ್ಟೆ ಹಸಿತಾ ಇದೆ. ಬಾಯ್.